ಸುಬ್ಬಣ್ಣ.
ಹಚ್ಚೇವು ಕನ್ನಡದ ದೀಪ.
ಈ ಕಾರ್ಯಕ್ರಮಗಳನ್ನ ನಮ್ಮ ಕಾನ್ಸ್ಟಿಟ್ಯೂನ್ಸಿಲಿ, ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಯಾವ ರೀತಿ ಮಾಡ್ತಾ ಇದ್ದಾರೆ, ಅದೇ ರೀತಿಯಾಗಿ ಇದನ್ನ ಆದರ್ಶವನ್ನಾಗಿ ತಗೊಂಡು ಬೇರೆ ವಿಧಾನಸಭಾ ಕ್ಷೇತ್ರಗಳಲ್ಲೂ ಸಹ ಮಾಡಬೇಕು ಅನ್ನೋ ಒಂದು ಛಲವನ್ನು ಇಟ್ಕೊಂಡು ಪ್ರತಿಯೊಬ್ಬರನ್ನ, ಹಳಬರು ಹೊಸಬರು ಅನ್ನೋ ಯಾವುದೇ ತಾರತಮ್ಯ ಮಾಡದೆ ಪ್ರತಿಯೊಬ್ಬರನ್ನು ವಿಶ್ವಾಸಕ್ಕೆ ತಗೊಂಡು ನಮ್ಮ ಜಿಲ್ಲೆಯಲ್ಲಿ ಅತ್ಯಂತ ಹೆಚ್ಚಿನ ಸದಸ್ಯತ್ವವನ್ನ ಮಾಡಲಿಕ್ಕೆ ನಾಯಕತ್ವವನ್ನ ವಹಿಸಿಕೊಂಡು ನಮ್ಮಗಳಿಗೆಲ್ಲರಿಗೂ ಬೆನ್ನೆಲುಬಾಗಿ ನಿಂತು ಅವರು ಮಾಡಿರ್ತಕ್ಕಂಥ ಒಂದು ಕಾರ್ಯಗಳನ್ನ ನೋಡಿ ನಮ್ಮ ಹೈಕಮಾಂಡ್ನವರು ವಿಶೇಷವಾದಂತಹ ಒಂದು ಜವಾಬ್ದಾರಿಯನ್ನ ಕೊಟ್ಟಿರ್ತಕ್ಕಂತಹ ನಮ್ಮ ನಿಮ್ಮ ನಾಯಕರು, ಮುಖಂಡರು, ಮುಂಬರುವ ವಿಧಾನಸಭಾ ಕ್ಷೇತ್ರದಲ್ಲಿ ನಿಮ್ಮ ಆಸೆಯಂತೆ ಶಾಸಕರಾಗುವಂತವರು ನಮ್ಮ ಜಿಲ್ಲೆಯ ಜಿಲ್ಲಾಧ್ಯಕ್ಷರು ಆಗಿರ್ತಕ್ಕಂತಹ ಸೀಕಲ್ ರಾಮಚಂದ್ರಣ್ಣವರು ಬಂದಿದ್ದಾರೆ. ಎಲ್ಲರ ಪರವಾಗಿ ಅವರಿಗೆ ಜೋರಾದ ಚಪ್ಪಾಳೆಯೊಂದಿಗೆ ಅವರಿಗೆ ಸ್ವಾಗತವನ್ನು ಬಯಸೋಣ. ಒಂದಿಗೆ ನಮ್ಮ ನೂತನ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂತಹ ಸೀಕಲ್ ರಾಮಚಂದ್ರಣ್ಣವರಿಗೆ ಅಭಿನಂದನೆಗಳನ್ನ ತಿಳಿಸೋದ್ರ ಮುಖಾಂತರ ಬೂತ್ ಮಟ್ಟದಲ್ಲಿ ನಾವು ಈ ಕಾರ್ಯಕ್ರಮಗಳನ್ನ ಮಾಡಬೇಕು. ಪ್ರತಿಯೊಬ್ಬರನ್ನು ವಿಶ್ವಾಸಕ್ಕೆ ತಗೊಂಡು ನಮ್ಮ ಭಾರತೀಯ ಜನತಾ ಪಾರ್ಟಿಯನ್ನ ಶಕ್ತಿಯುತವಾಗಿ ನಮ್ಮ ಶಿಡ್ಲಘಟ್ಟದಲ್ಲಿ ಕಟ್ಟಬೇಕು ಅನ್ನೋ ಒಂದು ಶಪಥವನ್ನ ನಮ್ಮ ಸೀಕಲ್ ರಾಮಚಂದ್ರಗೌಡರು ಹಾಗೂ ನಮಗೆ ಮಾರ್ಗದರ್ಶಿ ಆಗಿರ್ತಕ್ಕಂತಹ ಮಾಜಿ ಶಾಸಕರಾಗಿರ್ತಕ್ಕಂತಹ ರಾಜಣ್ಣವರ ಒಂದು ನೇತೃತ್ವದಲ್ಲಿ ಇವತ್ತಿನ ದಿವಸ ಪ್ರತಿಯೊಂದು ಹೋಬಳಿವಾರು ಕಾರ್ಯಕ್ರಮಗಳನ್ನ ನಡೆಸ್ತಾ ಇದೀವಿ. ರಾಮಚಂದ್ರಗೌಡರು ಹೇಳಿದರೆ, ನಿಶ್ಚಯ ಮಾಡಿದರೆ, ಮುಂಬರುವ ದಿನಗಳಲ್ಲಿ ನಮ್ಮ ಪಕ್ಷವನ್ನ ಯಾವ ರೀತಿ ಕಟ್ಟಬೇಕು ಅದಕ್ಕೆ ಮಾತ್ರ ಗಮನ ಕೊಡಬೇಕು. ಬೇರೆದ್ರ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಳೋದು ಬೇಡ. ಹುಚ್ಚುತನ ಯಾರು ಮಾತನಾಡ್ತಾರೋ ಆ ಹುಚ್ಚುತನ ಅವ್ರಿಗೆ ಇರಲಿ, ನಮಗೇನು ಅವಶ್ಯಕತೆ ಇಲ್ಲ. ನಮ್ಮ ಧ್ಯೇಯ ಒಂದೇ, ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಬೇಕು, ಎಲ್ಲಾ ಮುಖಂಡರನ್ನ ಜೊತೆ ಇಟ್ಕೋಬೇಕು. ಮುಂಬರುವ ಚುನಾವಣೆ ZP ಇರ್ಬೋದು, TP ಇರ್ಬೋದು, ಗ್ರಾಮ ಪಂಚಾಯತಿ ಇರ್ಬೋದು, ಪ್ರತಿಯೊಂದು ಗ್ರಾಮದಲ್ಲೂ ಸಹ ನಮ್ಮ ಭಾರತೀಯ ಜನತಾ ಪಾರ್ಟಿ ಒಬ್ಬ ಸದಸ್ಯನಿರಬೇಕು. ಪ್ರತಿ TPಯಲ್ಲೂ ಸಹ ನಮ್ಮ ಒಬ್ಬ ಕ್ಯಾಂಡಿಡೇಟ್ ಇರಬೇಕು ಅನ್ನೋದನ್ನ ಈಗಾಗಲೇ ಅವರು ನಮಗೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಈಗಾಗಲೇ ಜಿಲ್ಲೆಯಲ್ಲಿ ಅವರೊಂದು ಸಭೆಯನ್ನು ಮಾಡಿ ಪ್ರತಿ ಒಂದು ವಿಧಾನಸಭೆಗೂ ಸಹ, ವಿಧಾನಸಭಾ ಪಕ್ಷ ಇದರಲ್ಲೂ ಸಹ ಅವರು ಒಂದು ಸೂಚನೆಯನ್ನು ಕೊಟ್ಟಿದ್ದಾರೆ. ಕೇವಲ ನಾವು ಕಿತ್ತಾಕ್ತೀವಿ ಅಂತ ಇದು ಶಬ್ದನೇ. ನಾವು ಅಷ್ಟೇ, ನಮ್ಮ ಮುಖಂಡರು ಅಷ್ಟೇ, ಪ್ರತಿಯೊಬ್ಬರು ಅದನ್ನ ಮನದಲ್ಲಿ ಇಟ್ಕೊಂಡಿದ್ದಾರೆ. ಈ ಕಾಂಗ್ರೆಸ್ ಭ್ರಷ್ಟ ಸರ್ಕಾರದ ಕಾಂಗ್ರೆಸ್ ನಮಗ್ ಬೇಕಾಗಿಲ್ಲ, ಹೊಟ್ಟೋಗ್ಲಿ ಸ್ವಾಮಿ ಮುಂದಿನ ವರ್ಷ ಅಂತೇಳಿ ಶಾಪಗಳಾಗ್ತಾ ಇದಾರೆ. ಕೆಲವು ಕಡೆ ನಾವು ನೋಡ್ತಾ ಇದೀವಿ, ಅವ್ರು ಕೊಟ್ಟಿರ್ತಕ್ಕಂಥ 2000 ಏನಾಗ್ತಾ ಇದೆ ಅಂತ ಹೇಳಿ ಒಂದು ಕೈಯಲ್ಲಿ ಕೊಡ್ತಾ ಇದಾರೆ, ಒಂದು ಕೈಯಲ್ಲಿ ಕಿತ್ಕೋತಾ ಇದಾರೆ. ಇದನ್ನ ನಾವು ಪ್ರತಿ ಊರಿನಲ್ಲೂ ಪ್ರತಿ ಬೂತ್ ಮಟ್ಟದಲ್ಲೂ ಹೇಳಿದ್ರೇನೆ ಮಾತ್ರ ಜನಗಳಿಗೆ ಅರಿವಾಗೋದು. ಯಾಕಂತ ಹೇಳಿದ್ರೆ ಅವರು ಸುಮ್ನೆ ಬೋಗಸ್ ಹೇಳ್ಕೊಂಡು ದಾರಿ ತಪ್ಪಿಸ್ತಕ್ಕಂಥ ಕೆಲಸ ಮಾಡ್ತಾರೆ. ಹಾಗಾಗ್ಬಿಟ್ಟು ನಮ್ಮ ಪಕ್ಷವನ್ನ ನಮ್ಮ ವಿಶ್ವನಾಯಕರಾಗಿರ್ತಕ್ಕಂತಹ ನರೇಂದ್ರ ಮೋದಿ ಅವರನ್ನ ನೋಡಿ ಇವತ್ತಿನ ದಿವಸ ಕ್ಯಾಂಡಿಡೇಟ್ ಯಾರು ಅಂತ ನೋಡದೆ ನಮ್ಮ ವಿಧಾನ ಲೋಕಸಭಾ ಚುನಾವಣೆಯಲ್ಲಿ ಮತ ಹಾಕಿರ್ತಕ್ಕಂತಹ ಬಾಂಧವರಿದ್ದಾರೆ. ಹಾಗಾಗ್ಬಿಟ್ಟು ಆ ವಿಶ್ವನಾಯಕನನ್ನ ಮನದಲ್ಲಿಟ್ಕೊಂಡು ಮುಂಬರುವ ದಿನಗಳಲ್ಲಿ ನಮ್ಮ ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬರೋದು ನಿಶ್ಚಯ. ನಮ್ಮ ಶಿಡ್ಲಘಟ್ಟದಲ್ಲೂ ಸಹ ಭಾರತೀಯ ಜನತಾ ಪಾರ್ಟಿಯ ಸೀಕಲ್ ರಾಮಚಂದ್ರೇಗೌಡರು ಶಾಸಕರಾಗೋದು ನಿಶ್ಚಯ.
ಮುಂಬರುವ ದಿನಗಳಲ್ಲಿ ಇಲ್ಲಿ ನಮ್ಮ ಶಿಡ್ಲಘಟ್ಟವನ್ನ ರಾಮರಾಜ್ಯ ಮಾಡೋದಂತೂ ನಿಶ್ಚಯ ಅಂತ ಇಷ್ಟೆಲ್ಲ ಒಂದು ಕಾರ್ಯ.
ಕ್ಯಾಂಡಿಡೇಟ್ ಕೂಡ ಹಾಕುವಂತ ಶಕ್ತಿ ನಮಗ್ ಬರಬೇಕು. ಆ ಶಕ್ತಿ ತರುವ ನಿಟ್ಟಿನಲ್ಲಿ ನಿಮ್ ಕೆಲಸ ಜಾಸ್ತಿ ಆಗ್ಬೇಕು. ಜೊತೆಗೆ ನಿಮ್ಗೆ ರಾಜಣ್ಣವ್ರು ಇದ್ದಾರೆ, ಹಳ್ಳಿ ಹಳ್ಳಿನಲ್ಲಿ ಕೂಡ ಯಾರ್ಯಾರು ಇದ್ದಾರೆ ಅಂತ ಹೇಳುವಂತ ಶಕ್ತಿ ಅವ್ರಿಗಿದೆ. ಈಗಲೂ ಇರ್ತಕ್ಕಂಥ 300 ಹಳ್ಳಿಗಳಿದ್ರೆ 300 ಹಳ್ಳಿಗಳಲ್ಲೂ 10 10 15 15 ಜನ ಹೆಸರುಗಳು ಅವ್ರು ಹೇಳ್ತಾರೆ. ನೀವು ಈ ನಡುವೆ 2, 2.5, 3 ವರ್ಷದಿಂದ ಫುಲ್ ಇಂಪ್ರೂವ್ ಆಗ್ಬಿಟ್ಟಿದ್ದೀರಿ. ಗೊತ್ತಾಗಿದೆ ಯಾರು ಏನು ಗಟ್ಟಿ ಯಾವುದು, ಬೀಜ ಯಾವುದು, ಗಾಳಿಗೆ ಹೊಡ್ಕೊಂಡು ಹೋಗೋದು ಯಾವುದು, ಇದೆಲ್ಲ ನಿಮಗೂ ಗೊತ್ತಿದೆ. ದಯವಿಟ್ಟು ಈ ಸಂಘಟನಾ ಪರ್ವದಲ್ಲಿ ಸಂಘಟನೆ ಹೆಂಗ್ ತಗೊಂಡೋಗ್ಬೇಕು, ಭಾರತೀಯ ಜನತಾ ಪಕ್ಷನ ಹೋದ್ ಸತಿ ನಾವು ರಾಜಣ್ಣ ಅವರು ನಮ್ಮ ಟೀಮ್ ಏನಿದೆ, ನಾವು ಬಂದಿದ್ದು ಪಂಚಾಯತಿ ಎಲೆಕ್ಷನ್ಗಳು ನಾಳೆ ಹಾಕೋಗೆ, ನಾಳೆ ಎಲೆಕ್ಷನ್ಗೆ ಅಪ್ಲಿಕೇಶನ್ ಲಾಸ್ಟ್ ಡೇಟ್ ಆವತ್ತು ಸನ್ಮಾನ್ಯ ಸುಧಾಕರ್ ಅವ್ರ ನೇತೃತ್ವದಲ್ಲಿ ನಾವು ಬಿಜೆಪಿ ಸೇರಿದ್ವಿ. 48 ಸ್ಥಾನ ತಗೊಂಡ್ವಿ, 150ಕ್ಕೆ ಹಾಕಿದ್ವಿ. 48 ಭಾರತೀಯ ಜನತಾ ಪಕ್ಷದ ಗ್ರಾಮ ಪಂಚಾಯತಿ ಸದಸ್ಯರು ಆದ್ರು. ನಮಗೆ.
ಕಾರ್ಯಕರ್ತರ ಪಕ್ಷ ಅಂತ ಹೇಳೋದಕ್ಕೆ ಇವತ್ತು ನಮ್ಮ ಭಾರತೀಯ ಜನತಾ ಪಕ್ಷ ಇಷ್ಟಪಡುತ್ತೆ. ಯಾಕಂದ್ರೆ ಸನ್ಮಾನ್ಯ ಯಡಿಯೂರಪ್ಪನವರು, ಈಶ್ವರಪ್ಪನವರು ಸೈಕಲ್ ತುಳಿದು ಪಾರ್ಟಿ ಕಟ್ಟಂತವರು ಕರ್ನಾಟಕದಲ್ಲಿ. ಯಾವುದೋ ಒಂದು ಕಾರಣದಿಂದ ಯಡಿಯೂರಪ್ಪನವರು ಪಕ್ಷ ಬಿಟ್ಟು ಒಂದು ಬೇರೆ ಪಕ್ಷ ಕಟ್ಟು ಅಂತ ಹೋದ್ರು. ಆದ್ರೆ 2 ವರ್ಷಕ್ಕೆ ಮತ್ತೆ ನಾನು ಹೋಗಿ ತಪ್ಪಾಯ್ತು ಅಂತ ಹೇಳಿ ಯಾರೋ ಹೇಳಿ ಮಾತು ಕೇಳ್ಕೊಂಡು ಹೋಗಿ ನಾನು ಹೋಗಿ ತಪ್ಪಾಯ್ತು ಅಂತ ಹೇಳಿ ಮತ್ತೆ ವಾಪಸ್ ಬಂದು ನಮ್ಮ ರಾಜ್ಯದ ಜನತೆ ಅವರಿಗೆ ರಾಜ್ಯಾಧ್ಯಕ್ಷರ ಕೊಟ್ಟು ಮುಖ್ಯಮಂತ್ರಿ ಮಾಡಿದಂತಹ ಭಾರತೀಯ ಜನತಾ ಪಕ್ಷ ಇವತ್ತು ಹೇಳ್ತಾ ಇದ್ದೀವಿ, ಇಷ್ಟಪಡ್ತಾ ಇದ್ದೀವಿ ಬಂಧುಗಳೇ. ಹಾಗೆ ನಮ್ಮ ಜಗದೀಶ್ ಶೆಟ್ಟರ್ ಅವರು ಟಿಕೆಟ್ ಕೊಡ್ಲಿಲ್ಲ ಅಂತ ಕಾಂಗ್ರೆಸ್ ಅಲ್ಲಿ ಹೋಗಿ ಸೋತ್ರು. ಸೋತ ಮೇಲೆ ನನಗೆ ಉಸಿರು ಕಟ್ಟಿದಂಗೆ ಆಯ್ತು ಅಂದಾಗ ನಮ್ಮ ಭಾರತೀಯ ಜನತಾ ಪಕ್ಷ ರಾಷ್ಟ್ರೀಯ ನಾಯಕರು ಅವ್ರನ್ನ ಕರೆದು ಸಂಸದ ಸ್ಥಾನ ಕೊಟ್ಟು ಸಂಸದರನ್ನು ಮಾಡಿ ಇವತ್ತು ಮಿನಿಸ್ಟರ್ ಆಗಿದ್ದಾರೆ ನಮ್ಮ ಜಗದೀಶ್ ಶೆಟ್ಟರ್ ಅವರು. ಹಾಗಾಗಿ ಮಿನಿಸ್ಟರ್ ಆಗ್ತಾರೆ ಮುಂದಿನ ದಿನಗಳಲ್ಲಿ. ಹಾಗಾಗಿ ಇದು ಕಾರ್ಯಕರ್ತರ ಪಕ್ಷ ಬಂಧುಗಳೇ. ಯಾವತ್ತು ಈ ನೀವೆಲ್ಲ ಇರೋದ್ರಿಂದ ಇವತ್ತು ಭಾರತೀಯ ಜನತಾ ಪಕ್ಷ ಇಡೀ ಕರ್ನಾಟಕದಲ್ಲಿ ಉಳ್ಕೊಂಡಿರೋದು ಬಂಧುಗಳೇ.
ಈ ರಾಷ್ಟ್ರದಲ್ಲಿ ನಾವು ಪ್ರತಿ ಗ್ರಾಮ ಪಂಚಾಯತಿಯಿಂದ ಹಿಡಿದು ರಾಷ್ಟ್ರವರೆಗೂ 4 ಸಮುದಾಯಗಳನ್ನು ನಾವು 4 ವಿಭಾಗಗಳಲ್ಲಿ ಅವ್ರು ಘೋಷಣೆ ಮಾಡಿದ್ರು. ಒಂದು ಯುವ ಶಕ್ತಿ, ಒಂದು ಮಹಿಳಾ ಶಕ್ತಿ, ಒಂದು ರೈತ ಶಕ್ತಿ, ಒಂದು ಕಾರ್ಮಿಕ ಶಕ್ತಿ ಅಂತೇಳಿ. ಈ ಎಲ್ಲ ವರ್ಗಗಳು ಒಟ್ಟಾಗಿ ಕೆಲಸ ಮಾಡಿದ್ರೆ ಖಂಡಿತ ನಾವು ಯಾವುದೇ ಗುರಿಯನ್ನು ಮುಟ್ಟಲು ಸಾಧ್ಯವಾಗ್ತದೆ ನರೇಂದ್ರ ಮೋದಿ ಅವರು ಘೋಷಣೆ ಮಾಡಿದ್ರು. ಆ ನರೇಂದ್ರ ಮೋದಿ ಅವರು ಸುಮಾರು 2014ರಿಂದ ಈ ರಾಷ್ಟ್ರದ ಪ್ರಪ್ರಥಮ ಪ್ರಧಾನಮಂತ್ರಿ ಆದಾಗ ಭಾರತೀಯ ಜನತಾ ಪಕ್ಷದಲ್ಲಿ ಅವರು ಕೊಟ್ಟಂತ ಕೊಡುಗೆಗಳು ನಮ್ಮೆಲ್ಲರೂ ಕೂಡ ಮನವರಿಕೆ ಆಗಿದೆ. ಅವರ ಯೋಜನೆಗಳನ್ನು ಮನೆ ಮನೆ ಕೂಡ ತಲುಪಿದ್ದೇವೆ. ಅವರು ಕೊಟ್ಟಂತ ಜನಪರ ಯೋಜನೆಗಳು ಜನ್ಧನ್ ಯೋಜನೆ ಇರ್ಬೋದು, ಕಿಸಾನ್ ಸನ್ಮಾನ್ ಇರ್ಬೋದು, ಮಹಿಳೆಯರಿಗೆ ಉಜ್ವಲ ಯೋಜನೆ ಇರ್ಬೋದು, ಬೀದಿ ಬದಿಯವರಿಗೆ ಸನ್ಮಾನ್ ಯೋಜನೆ ಇರ್ಬೋದು, ಆಯುಷ್ಮಾನ್ ಭಾರತ್ ಇರ್ಬೋದು, ಆಮೇಲೆ ಪ್ರಧಾನಮಂತ್ರಿ ಕಿಸಾನ್ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಇರ್ಬೋದು, ಹಲವಾರು ಯೋಜನೆಗಳನ್ನ ಪ್ರತಿಯೊಬ್ಬ ಬಡಬಗ್ಗರಿಗೂ ಮುಟ್ಟಬೇಕು, ಕಟ್ಟ ಕಡೆ ವ್ಯಕ್ತಿಗೂ ಮುಟ್ಟಬೇಕಂತೇಳಿ ಹಲವಾರು ಯೋಜನೆಗಳು ತಂದುಕೊಟ್ರು. ಇವೆಲ್ಲವನ್ನು ಕೂಡ ಬಹುತೇಕ ಎಲ್ಲ ನಮ್ಮ ಮುಖಂಡರಿಗೆ, ಕಾರ್ಯಕರ್ತರಿಗೆ ಎಲ್ಲರಿಗೂ ಪರಿಚಯ ಇದೆ. ನಾವು ನಮ್ಮ ಕ್ಷೇತ್ರದಲ್ಲಿ ಇವತ್ತು ಮಾಡಬೇಕಾದ ಕೆಲಸ ಇಷ್ಟೇ. ಇವತ್ತು ನಾವೆಲ್ಲ ಶಕ್ತಿಯುತವಾಗಿ ಬೆಳೆದಿದ್ದೇವೆ, ಶಕ್ತಿಯುತವಾಗಿ ನಮ್ಗೆ ಶಕ್ತಿ ಇದೆ, ಸಂಘಟನಾ ಶಕ್ತಿ ಇದೆ, ನರೇಂದ್ರ ಮೋದಿಯವರ ಮಾರ್ಗದರ್ಶನ ಇದೆ, ರಾಜ್ಯದ ವಿಜಯೇಂದ್ರ ಅವರ ಮಾರ್ಗದರ್ಶನ ಇದೆ, ನಮ್ಮೆಲ್ಲ ಹಿರಿಯರು ನಮ್ಮ ಜಿಲ್ಲೆಯಲ್ಲಿ ಡಾಕ್ಟರ್ ಸುಧಾಕರ್ ಅವರ ಶಕ್ತಿ ಇದೆ. ಅದ್ರ ಜೊತೆಗೆ ವಿಶೇಷವಾಗಿ ಹಿಂದೆ ನಡೆದಂತಹ ಲೋಕಸಭಾ ಚುನಾವಣೆಯಲ್ಲಿ ನಾವೆಲ್ಲರೂ ಕೂಡ NDA ಅಭ್ಯರ್ಥಿಗೆ ಬೆಂಬಲ ಕೊಟ್ಟ NDA ಅಭ್ಯರ್ಥಿ ಕೂಡ ನಾವು ಗೆಲ್ಲಿಸಿದ್ದೇವೆ. ಇವೆಲ್ಲ ಶಕ್ತಿಗಳನ್ನ ಕ್ರೋಢೀಕರಿಸಿಕೊಂಡು ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಹಲವಾರು ಮುಖಂಡರಾಗಲೇ ಭಾಷಣ ಮಾಡಿದ್ದಾರೆ. ಯಾವ ರೀತಿ ಇವತ್ತು ದೇಶಕ್ಕೆ ಬೇರೆ ಬೇರೆ ಅನ್ಯ ಪಕ್ಷಗಳು ಯಾವ ರೀತಿ ದ್ರೋಹ ಮಾಡಿದಾವೆ, ನಾಯಕತ್ವಕ್ಕೆ ಯಾವ ರೀತಿ ತೊಂದರೆ ಕೊಟ್ಟಿದ್ದಾರೆ, ಇವತ್ತು ನಮ್ಮ ಹಿಂದೂ ಸನಾತನ ಧರ್ಮಕ್ಕೆ ಯಾವ ರೀತಿ ಧಕ್ಕೆ ಮಾಡಿದ್ದಾರೆ. ಆದರೆ ಇವತ್ತು ನಮ್ಮ ನರೇಂದ್ರ ಮೋದಿಯವರು ಹಿಂದೂ ಸನಾತನ ಧರ್ಮವನ್ನ ಇಡೀ ಪ್ರಪಂಚದ ಮೂಲೆ ಮೂಲೆಯಲ್ಲೂ ಕೂಡ ಹರಡ್ತಾ ಇದ್ದಾರೆ.
ಜಿಲ್ಲಾಧ್ಯಕ್ಷರಿಗೆ ಒಂದು ಸ್ಥಾನಮಾನ ಸಿಕ್ಕಿತ್ತು ಶಿಡ್ಲಘಟ್ಟದಲ್ಲಿ. ಮೊದಲ ಬಾರಿಗೆ ಇವತ್ತು ನನ್ನ ಆಯ್ಕೆ ಮಾಡಿಕೊಂಡು ಜವಾಬ್ದಾರಿಯನ್ನು ಕೊಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ಇನ್ನು ಇಡೀ ನಮ್ಮ ಜಿಲ್ಲೆಯಲ್ಲಿ ಪಕ್ಷ ಸಂಘಟನೆ ಯಾವ ತರ ಮಾಡಬೇಕು ಅಂತ ಈಗಾಗಲೇ ನಾವು ಕರೆ ಕೊಟ್ಟು ನಮ್ಮ ಕ್ಷೇತ್ರದಲ್ಲಿ ಹೋಬಳಿವಾರು ಪಕ್ಷದ ಏನು ಸಂಘಟನೆಯ ಪರ್ವ, ಅದ್ರ ಜೊತೆಗೆ ಅಧ್ಯಕ್ಷರಿಗೆ ನಾವೊಂದು ಗೌರವ ಸಲ್ಲಿಸಬೇಕು, ತಮಗೆ ಅಭಿನಂದನೆ ಹೇಳಬೇಕು ಅಂತ ನಾವೆಲ್ಲ ಮುಖಂಡರು ಹೇಳಿದಾಗ ಮಂಡಲವಾರು ಏನು ಕಾರ್ಯಕ್ರಮ ನಾವೇನು ಈಗ ಆಯೋಜಿಸ್ಕೊಂಡಿದ್ವಿ. ಈಗಾಗಲೇ ಚಿಲಕಲ್ ಹೋಬಳಿಯಲ್ಲಿ ನಾವು ಕೆಂಚಾಳಿಯಲ್ಲಿ ಮಾಡಿದ್ವಿ, ದಿಬ್ಬೂರಲ್ಲಿ ಕಾಂಗ್ರೆಸ್ನ ತೀಕ್ಷ್ಣವಾಗಿ ಮಾತಾಡಿದ್ದೀವಿ. ಕಾರಣ ಇದೆ, ಇವತ್ತು ಭಾರತದಲ್ಲಿ ಹೆಣ್ಮಕ್ಳಿಗೆ ಗಂಡಂದ್ರನ್ನ ಸುಟ್ಟಿರ್ತಕ್ಕಂಥದ್ದು ನೀವು ನೋಡಿದ್ರೆ, ಹೆಣ್ಮಕ್ಳನ್ನ ಕೂತ್ಕೊಂಡು ಕೂರಿಸ್ಬಿಟ್ಟು, ಮಕ್ಕಳನ್ನ ಕೂರಿಸ್ಬಿಟ್ಟು ಗಂಡಂದನ್ನ ತಲೆಗೆ ಡಿಶಮ್ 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 ಅಂತ ಹೊಡೆದ್ರು. ಯಾರು ಹೊಡೆದಿದ್ರು? ಪಾಕಿಸ್ತಾನದ ಉಗ್ರರು. ಹೆಣ್ಮಕ್ಳಿಗೆ ಹೇಳ್ತಾರೆ, ಜಾಕೆ ಬೋಲೋ ಮೋದಿಗೋ. ಇದೇನನ್ನ ನಿಮ್ಮ ಮನೆಯಲ್ಲಿರೋರು ಹೆಣ್ಮಕ್ಳಿಗೆ ಹೇಳಿದ್ರೆ ನೀವೇನ್ ಮಾಡ್ತಾ ಇದ್ರಿ ಹೇಳಿ? ಸಾಕಷ್ಟು ಕರ್ನಾಟಕದಲ್ಲಿ ಹೆಣ್ಮಕ್ಳನ್ನ ಕೂರಿಸ್ಬಿಟ್ಟು ಅವ್ರ ಗಂಡಂದ್ರನ್ನ ಸಾಯಿಸಿದ್ರು. ನನ್ನ ಹತ್ರ ಒಂದು ಲಿಸ್ಟ್ ಇದೆ, ಮಾಧ್ಯಮ ಮಿತ್ರ ಕೊಡ್ತೀನಿ. ಭಾರತದಲ್ಲಿ 2000 ಇಸ್ವಿಯಿಂದ ಇವತ್ತುವರೆಗೂ 90 ಬಾರಿ ಉಗ್ರರು 8,000 ಜನ ಸಾಯಿಸಿದ್ದಾರೆ. ಏನ್ ಕಾರಣ? ಏನ್ ಪಾಪ ಮಾಡಿದ್ರು ಜನ? ಟ್ರೈನಲ್ಲಿ ಹೋದ್ರು, ಬಾಂಬ್ ಇಟ್ರು, ಏನ್ ಮಾಡಿದ್ರು? ಟೂರ್ ಹೋಗಿದ್ರು ಜಮ್ಮು ಅಲ್ಲಿ, ಅವ್ರೇನ್ ಪಾಪ ಮಾಡಿದ್ರು? ಭಾರತದಲ್ಲಿ ಹುಟ್ಟಿದ್ದೆ ತಪ್ಪ? ಇದನ್ನ ಖಂಡನೆ ಮಾಡ್ತಕ್ಕಂಥ ಕೆಲಸ ಮೋದಿಯವರು ಏನ್ ಮಾಡಿದ್ರು? ಆಪರೇಷನ್ ಸಿಂಧೂರ್ ಅಂತ ಹೆಸರಿಟ್ರು. ಯಾಕಿಟ್ರು? ಹೆಣ್ಮಕ್ಳನ್ನ ತಿಲ್ಕನ ಕಿತ್ಕೊಂಡಿರ್ತಕ್ಕಂಥವ್ರಿಗೆ ಪಾಠ ಕಲಿಸ್ಬೇಕು ಅಂತ ಸಿಂಧೂರ್ ಅಂತ, ಆಪರೇಷನ್ ಸಿಂಧೂರ್ ಅಂತ ಹೆಸರಿಟ್ಟಾದ್ಮೇಲೆ ಅವತ್ತಿನಿಂದ ಹಿಡಿದು ಏನು ಪಾಕ್ ಆಕ್ರಮಿತ ಭಾರತ ಕಾಶ್ಮೀರ ಇದೆ, ಅದ್ರ ಜೊತೆಗೆ ಎಲ್ಲೆಲ್ಲಿ ಉಗ್ರರು ಅಡ್ಕೊಂಡಿದ್ದಾರೆ, ಎಲ್ಲೆಲ್ಲಿ ಫ್ಯಾಕ್ಟ್ರಿ ಇದೆ ಪಾಕಿಸ್ತಾನದಲ್ಲಿ, ಆ ಉಡಾಯಿಸಿದ ಕೆಲಸ ಮಾಡಿರ್ತಕ್ಕಂಥದ್ದು ನರೇಂದ್ರ ಮೋದಿಗೆ ನಾವು ಕೀರ್ತಿ ಕೊಡ್ಬೇಕು. ಅವರಿಗೆ ಜೋರಾಗಿ ಚಪ್ಪಾಳೆ ಹೇಳಿ ನರೇಂದ್ರ ಮೋದಿ. ನಾನು ಅವತ್ತೊಂದು ದಿವಸ ಹೇಳಿದೆ, ಅವ್ರವ್ರ ಮನೆಗೆ ಬೆಂಕಿ ಬಿದ್ದಾಗಲೇ ಗೊತ್ತಾಗುತ್ತಂತ. ನಮ್ಮ ಜನಕ್ಕೆ ಅದೇನು ಅರ್ಥ ಆಗ್ಲಿಲ್ಲ. ಯಾಕಂದ್ರೆ ಈ ಒಂದು ಅಟ್ಯಾಕ್ ಆದ್ಮೇಲೆ ಮುಸ್ಲಿಮರು ಕೂಡ ಪಾಕಿಸ್ತಾನ ವಿರೋಧ ಮಾಡಿರ್ತಕ್ಕಂಥದ್ದು ನೀವೆಲ್ಲ ನೋಡಿದ್ರು. ಹಿಂದೂ ಆಗ್ಲಿ ಮುಸ್ಲಿಂ ಆಗ್ಲಿ ನೋಡ್ಲಿಲ್ಲ, ಪಾಕಿಸ್ತಾನದಲ್ಲಿ ಇರ್ತಕ್ಕಂಥವ್ರನ್ನ ಎಲ್ಲ ನಮ್ಮಲ್ಲಿ ಹಿಂದೂಸ್ತಾನ ಇರ್ತಕ್ಕಂಥ ಮುಸ್ಲಿಮರು ಕೂಡ ವಿರೋಧ ಮಾಡಿರ್ತಕ್ಕಂಥ ನೀವು ನೋಡಿದ್ರು. ಯಾಕಂದ್ರೆ ಹೆಣ್ಮಕ್ಳನ್ನ ಸಿಂಧೂರ ಕಿತ್ಕೊಳ್ಳೋ ಕೆಲಸ ಮಾಡಿರ್ತಕ್ಕಂಥ ಏನು ನೋವಾದ ಕೆಲಸ, ಏನು ಯುದ್ಧ ಶುರುವಾಯಿತು. ಆ ಯುದ್ಧದಲ್ಲಿ ಬಂದಿರತಕ್ಕಂಥ ಕ್ಷಿಪಣಿಗಳು, ಡ್ರೋನ್ಗಳನ್ನ ಎಲ್ಲ ಯಾವ ತರ ನಮ್ಮ ಭಾರತದಲ್ಲಿರ್ತಕ್ಕಂಥ ಸೇನೆಯಲ್ಲಿರ್ತಕ್ಕಂಥವ್ರು ಯಾವ ತರ ಉಡಾಯಿಸಿರುತ್ತಾವ್ ನೋಡಿದಿರ. ಪಾಕಿಸ್ತಾನಕ್ಕೆ ಬೆಂಬಲ ನಿಂತ್ಕೊಳ್ಳೋ ದೇಶಗಳು ಇದೆ, ಆದರೆ ಭಾರತಕ್ಕೆ ಸುಮಾರು 100ಕ್ಕಿಂತ ಹೆಚ್ಚು ದೇಶಗಳು ಭಾರತದ ಜೊತೆ ನಿಂತ್ಕೊಂಡಿತ್ತು. ಪಾಕಿಸ್ತಾನ ಗಡಗಡ ಆಯಿತು. ಕೊನೆಗೆ ಯುದ್ಧ ನಿಲ್ಲಿಸಲೇಬೇಕು ಅಂತ ಕಾಲಕ್ಕೆ ಬಿದ್ದರು. ಎಲ್ಲ ಪ್ರಧಾನಮಂತ್ರಿಗಳು ಅದ್ರ ಜೊತೆಗೆ ಇರ್ತಕ್ಕಂಥ ಸೇನೆಯ ಮುಖ್ಯಸ್ಥ ಹೋಗ್ಬಿಟ್ಟು ಒಳಗಡೆ ದಾಮ್ಕೊಂಡ್ಬಿಟ್ಟಿದ್ರು. ಅದನ್ನ ಉಡಾಯಿಸೋದ್ರಿಂದ ಕೆಲಸ ಶುರು ಮಾಡಿದ್ರು. ಆದ್ರೆ ಏನಿವತ್ತು ಆ ಕಡೆಯಿಂದ ಏನಾದರೂ ಬಾಂಬ್ ಹಾಕಿದ್ರೆ ಕೂಡ ಕಾಶ್ಮೀರಲ್ಲಿ ಅವತ್ತು ಹಿಂದೂನ ಮುಸ್ಲಿಮ ಅಂತ ನೋಡಿ ಹೊಡೆದ್ರು. ಅವ್ರ ಬಾಂಬಿಗೆ ಯಾರು ಗೊತ್ತಾಗಲ್ಲ ಹಿಂದೂ ಯಾರು ಮುಸ್ಲಿಂ ಅಂತ. ಜಮ್ಮು ಕಾಶ್ಮೀರದಲ್ಲಿ 80% ಇರ್ತಕ್ಕಂಥದ್ದು ಮುಸ್ಲಿಮ್ಸೇ, ಸಾಯೋದವ್ರೆ. ಆದ್ರೆ ಅದಾಗಬಾರ್ದು. ಭಾರತದಲ್ಲಿರ್ತಕ್ಕಂಥ ಮುಸ್ಲಿಮ್ಸ್ ಕೂಡ ನಮ್ಮ ದೇಶದಲ್ಲಿರ್ತಕ್ಕಂಥವ್ರು, ಭಾರತ ದೇಶದಲ್ಲಿ ಹುಟ್ಟಿರ್ತಕ್ಕಂಥ ರಕ್ತ ಹಂಚಿಕೊಂಡು ಹುಟ್ಟಿರ್ತಕ್ಕಂಥ ಬಾಂಧವರು ಒಳ ಆಗ್ಬಾರ್ದು ಅಂತ ದೇಶದಲ್ಲಿ ಮೋದಿಜಿಯವರು ಯುದ್ಧನ ಸ್ಥಾಪನೆ ಮಾಡಿದ್ರು.
ಅವತ್ತು ಕಾಶ್ಮೀರ ತಲೆಯಲ್ಲಿ ಇರ್ತಕ್ಕಂಥದ್ದು 80% ಹಿಂದೂಗಳು ಇರ್ತಾ ಇದ್ದಾರೆ, ಮುಸ್ಲಿಂ ಇದ್ದಾರೆ. ಫಸ್ಟ್ ಇವತ್ತು ತಮ್ಗೆಲ್ಲ ಹೇಳ್ತೀನಿ, ಮುಸಲ್ಮಾನ್ ಬಾಂಧವರು ತಿಳ್ಕೋಬೇಕು, ದೇಶ ಉಳಿಬೇಕು ಅಂತ ಹೇಳಿದ್ರೆ ಏನಿವತ್ತು 80% 90% ಇವತ್ತು ಕೇಸರಿಮಯ ಆಗಿದೆ. ಯಾಕೆ ಸುಮ್ಮನೆ ಆಗಿಲ್ಲ? ದೇಶ ಉಳಿಬೇಕು ಅಂತ ಎಲ್ರಿಗೂ ಗೊತ್ತಾಗಿದೆ. ಮೋದಿನ ಯಾಕೆ ಬೆಂಬಲಿಸ್ತಾ ಇದ್ದಾರೆ ಅಂದ್ರೆ ಅವ್ರವ್ರ ಮನೆ ಉಳಿಸ್ಕೋಬೇಕಲ್ಲ, ನಮ್ಮ ಮನೆ ಉಳಿಸ್ಕೋಬೇಕಂತ ಹೇಳಿದ್ರೆ ಅಂತ ನಾಯಕರು ಒಬ್ರು ನಮ್ಗೆ ಕೆಲಸ ಕೊಟ್ರೆ ಅವರು ದಾಚು ತಪ್ಪದಂಗೆ ಕೆಲಸ ಮಾಡ್ತಾ ಇದ್ದಾರೆ, ಹಗಲು ರಾತ್ರಿ ದುಡಿತಾ ಇದ್ದಾರೆ, ದೇಶ ಉಳಿತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಅವರ ಬೆಂಬಲವಾಗಿ ನಾವು ನಿಲ್ಬೇಕು. ಈ ಶಿಡ್ಲಘಟ್ಟದಲ್ಲೇ ಈ ಅಲ್ಪಸಂಖ್ಯಾತರು ಕೂಡ ಈ ಬಾರಿ ಶಿಡ್ಲಘಟ್ಟ ಉಳಿಬೇಕು ಅಂತ ಹೇಳಿದ್ರೆ, ಎಲ್ಲಿರ್ತಕ್ಕಂಥ ಡೆವಲಪ್ಮೆಂಟ್ ಕೆಲಸ ಆಗ್ಬೇಕಂತ ಹೇಳಿದ್ರೆ, ಅವ್ರು ಏನಾದ್ರು ಒಂದ್ಸರಿ ಮನ್ಸು ಮಾಡಿದ್ರೆ ಈ ಬೂತಲ್ಲಿರ್ತಕ್ಕಂಥ ಬಟನ್ ಕೂಡ ಕಿತ್ತೋಗಿರುತ್ತೆ, ಆ ಮಟ್ಟಕ್ಕೆ ಒತ್ತುತ್ತಾರೆ. ಅಷ್ಟೊಂದು ಒಗ್ಗಟ್ಟಿದೆ. ಆ ಒಗ್ಗಟ್ಟನ್ನ ನಿಮ್ಗೆ ತೋರಿಸಿ ಈ ಬಾರಿ ಬಿಜೆಪಿನ ಗೆಲ್ಲಿಸಿ. ನಿಮ್ಮಲ್ಲಿ ಇರ್ತಕ್ಕಂಥ ಒಂದೊಂದು ದಾರಿಯಲ್ಲಿ ಒಂದು ಅಂಡರ್ಗ್ರೌಂಡ್ ವಾಟರ್ ಸಿಸ್ಟಮ್ ಇಲ್ಲ, ಆ ಡ್ರೈನೇಜ್ಗಳೆಲ್ಲ ಬಿಟ್ಟಿದ್ದಾರೆ, ಅದೇನು ಪೂರ್ತಿ ನೀರೆಲ್ಲ ಪೂರ್ತಿ ಕೊಚ್ಚೆ ನೀರು. ಆ ಕೊಚ್ಚೆ ನೀರಲ್ಲಿ ಇರ್ತಕ್ಕಂಥ ಬಂದು ಸೊಳ್ಳೆ ಕಚ್ಚೋದು ಅವ್ರನ್ನೇನೆ. ಅವಕಾಶ ಕೊಡಿ, ನಿಮ್ಮ ಬೂತ್ಗಳಲ್ಲಿ ಲೀಡ್ ತೋರಿಸಿ. ನಿಮ್ಮ ಇರ್ತಕ್ಕಂಥ ಎಲ್ಲ ಏರಿಯಾದಲ್ಲಿ 5 ವರ್ಷ ನೀವೇನನ್ನ ಅಧಿಕಾರ ನಮ್ಮ ಕೈ ಕೊಟ್ಟಿದ್ದಾದ್ರೆ ನಿಮ್ಮ ಏರಿಯಾದಲ್ಲಿ ಇರ್ತಕ್ಕಂಥದ್ದು ಯಾವ ರೋಡಲ್ಲಿ ಕೂಡ ಕುಡಿಯೋ ನೀರು ಇರ್ಬೋದು, ಚರಂಡಿ ಇರ್ಬೋದು, ಅವ್ರು ಇರ್ತಕ್ಕಂಥ ಆಸ್ಪತ್ರೆ ವ್ಯವಸ್ಥೆ ಇರ್ಬೋದು, ಎಲ್ಲ ಮಾಡ್ತಕ್ಕಂಥ ಕೆಲಸ ಮಾಡ್ತಾರೆ. 5 ವರ್ಷ ನೀವು ಡೆವಲಪ್ಮೆಂಟ್ ಮಾಡಿ ಬಿಟ್ಬಿಡಿ ಇದನ್ನ. ಹಿಂದೂ ಅನ್ನೋದು ಮುಸ್ಲಿಂ ಅನ್ನೋದು ಬಿಟ್ಬಿಡಿ. ನೀವು ನಮ್ಮ ದೇಶದಲ್ಲಿ ಇರೋರೆ, ನಾವು ನಿಮ್ಮ ಜೊತೆ ಇರೋರು. ಮುಂದಿನ ದಿನಗಳಲ್ಲಿ ದೇಶ ಉಳಿತಕ್ಕಂಥ ಕೆಲಸ ಮಾಡೋಣ. ಪಕ್ಷ ನಮ್ಮ ಬಿಜೆಪಿ ಪಕ್ಷ ಅಂದ್ರೆ ಹಿಂದೂ ಪಕ್ಷ ಅಂತ ಒಂದೇ ಅಲ್ಲ. ಸಬ್ಕೆ ಸಾಥ್ ಸಬ್ಕಾ ವಿಕಾಸ್ ಸಬ್ಕಾ ಪ್ರಯಾಸ್. ಮೊನ್ನೆ ರಂಜಾನ್ಗೆ 36 ಲಕ್ಷ ಕಿಟ್ಸ್ ಕೊಟ್ಟರು ಅವರು. ಯಾವತ್ತಾದ್ರೂ ಹೇಳಿದಾರ? ಯಾವತ್ತೂ ಅವರು ಜಾತಿ ಬಗ್ಗೆ ಮಾತಾಡಿಲ್ಲ, ಜಾತಿ ಮಾಡಿಲ್ಲ. ಸಾಕಷ್ಟು ಮಹಿಳೆಯರಿಗೆ ಮುಸ್ಲಿಮರು ಕೂಡ ಅವರು ಸಾಕಷ್ಟು ನೆರವಾಗಿದ್ದಾರೆ, ಅವ್ರ ಪರ ಇದ್ದಾರೆ, ಎಲ್ಲರೂ ಪರ ಇದ್ದಾರೆ. ನಾವು ಇವತ್ತು ಕೂಡ ಯಾವುದು ಜಾತಿ ಅಂದ್ರ ಇವತ್ತು ನಾವು ಉಳಿಬೇಕು ಅಂತ ಹೇಳಿದ್ರೆ ನಮ್ಮ ಪಕ್ಷನ ಗಟ್ಟಿಯಾಗಿ ಕಟ್ಟಬೇಕು. ಕಾಂಗ್ರೆಸ್ ಅಲ್ಲಿ ಇರ್ತಕ್ಕಂಥ ಏನಾಗಿದೆ, ಕೆಲವರಿಗೆ ಕಾಯಿಲೆ ಬರುತ್ತೆ, ಕಾಮಾಲೆ ಬಂದ್ರೆ ಕಾಣಿಸೋದೆಲ್ಲ ಹಳದಿನ, ಪ್ರೀತಿ ಇರ್ತದೆ ಅವ್ರಿಗೆ ಕಾಯಿಲೆ. ದೇಶ ಉಳಿಬೇಕು ಅನ್ನೋದು ಇರ್ಬೇಕು. ಇವತ್ತು ಯಾರು ಮಾತಾಡ್ತಾರೆ, ನಾವು ಕಾಂಗ್ರೆಸ್ ಬಗ್ಗೆ ಯಾಕೆ ಮಾತಾಡ್ತೀನಿ ಅಂತ ಹೇಳಿದ್ರೆ, ಹೆಣ್ಮಕ್ಳನ್ನ ಸಿಂಧೂರ ಕಿತ್ಕೊಂಡು ಹೊಡೆದ್ರು, ಆ ಕೆಲಸ ಯಾಕೆ ಮಾಡಿದ್ರು, ಯಾರು ಮಾಡಿಸಿದ್ದು, ಬೆಂಬಲ ಕೊಟ್ಟವ್ರು ಯಾರು ಅವ್ರಿಗೆಲ್ಲ? ಇಷ್ಟು ದಿವಸ 94 ಬಾರಿ ಬಾಂಬ್ಗಳಾಕಿ 8,000 ಜನ ಸಾಯಿಸಿದ್ರು. ಅವತ್ತೇ ಅವರು ದೊಡ್ಡ ನಿರ್ಧಾರ ಮಾಡಿ ದಿಟ್ಟವಾಗಿ ಹೊಡೆದಿದ್ದಿದ್ರೆ ಇದು ಇವತ್ತು ನಡೀತಾ ಇರಲಿಲ್ಲ. ಇವತ್ತು ಮೋದಿಜಿಯವರು ಚಳಿ ಬಿಡಿಸಿದ್ದಾರೆ. ಈ ಮುಂದಿನ ದಿನಗಳಲ್ಲಿ ಈ ತರ ಆಗ್ತಕ್ಕಂಥ ಅಧಿಕಾರ ಯಾವುದೇ ಘಟನೆ ಅದ್ರ ಜೊತೆಗೆ ಇವತ್ತು ಕರ್ನಾಟಕದಲ್ಲಿ ಕೂಡ ಏನು ಕಾಂಗ್ರೆಸ್ ಅಲ್ಲಿ ಸರ್ಕಾರ ಬರಬೇಕಾದ್ರೆ ಗ್ಯಾರಂಟಿಗಳು ಕೊಟ್ಟರು. ತಮಗೆಲ್ಲ ಗೊತ್ತಿದೆ, 5 ಗ್ಯಾರಂಟಿಗಳನ್ನ ಘೋಷಣೆ ಮಾಡಾದ್ಮೇಲೆ ಬಸ್ ಫ್ರೀ ಅಂದ್ರು, ಎಲ್ರಿಗೂ ಫ್ರೀ ಅಂದ್ರು. ಯಾವ ಬಸ್ಸು? ಡಕೋಟಾ ಫ್ರೀ ಬಂದ, ಡಕೋಟಾ ಇರ್ಲಿಲ್ಲ ಅವತ್ತು. ಇವತ್ತು ಸುಮಾರು ಧರ್ಮಸ್ಥಳಕ್ಕೆ ಹೋಗ್ತಕ್ಕಂಥ ಹೆಣ್ಮಕ್ಳು ಇಳು ಬಸ್ ತಳ್ಳೋದು ನೋಡಿದ್ರೆ ತಾವೆಲ್ಲ, ಯಾಕಂದ್ರೆ ಅದು ದೂರ ಹೋಗಲ್ಲ ಬಸ್. ಆ ಬಸ್ಸಲ್ಲಿ ಮಾತ್ರನೇ ಫ್ರೀ, ಎಲ್ಲ ಬಸ್ ಫ್ರೀ ಕೊಟ್ಟಿಲ್ಲ ಅವರು. ಕರೆಂಟು 200 ಯೂನಿಟ್ ಅಂತ ಹೇಳಿದ್ರು, ಎಲ್ರಿಗೂ 200 ಯೂನಿಟ್ ಕೊಟ್ರ? ಮತ್ತೆ ಆ ಕಂಡೀಷನ್ಸ್ ಹಾಕಿದ್ರು ಅಪ್ಲೈ. ಯಾರು 50 ಯೂನಿಟ್ ಇತ್ತು, 50 ಯೂನಿಟ್ ಕೆಳಗಡೆ ಇರಬೇಕು, 55 ಯೂನಿಟ್ ಅಂತ ಹೇಳಿದ್ರೆ ಅದು ಕೊಡಲ್ಲ. 200 ಯೂನಿಟ್ ಅಂದ್ರೆ 200 ಯೂನಿಟ್ವರೆಗೂ ಕೊಡ್ಬೇಕಲ್ಲ, ಅದನ್ನು ಕೊಟ್ಟಿಲ್ಲ. 2000 ರೂಪಾಯಿ ಅಂತ ತಿಂಗಳು ತಿಂಗಳಿಗೆ ಬರ್ತಾ ಇದೆಯಾ? ತಿಂಗಳು ತಿಂಗಳು ಸಂಬಳ ಬರೋ ಥರ ಹಾಕ್ಬೇಕಲ್ಲ, ಅದು ಬರ್ತಾ ಇಲ್ಲ. ಅಕ್ಕಿ ಕೊಡ್ತೀವಿ ಅಂತ ಹೇಳಿದ್ರು, 5 ಕೆಜಿ ಇವತ್ತು ನಮ್ಮ ಪ್ರೈಮ್ ಮಿನಿಸ್ಟರ್ ಕೊಡ್ತಾ ಇರ್ತಕ್ಕಂಥದ್ದು 10 ಕೆಜಿ ಕೊಡ್ತಾ ಇದ್ರು ಕೋವಿಡ್ ಟೈಮಲ್ಲಿ, ಅದಾದ್ಮೇಲೆ ನಿಲ್ಸಿದ್ದಾರೆ. 5 ಕೆಜಿ ಕೊಡ್ತಾ ಇದ್ರು, ಅದ್ರ ಜೊತೆಗೆ ಇವ್ರು 10 ಕೆಜಿ ಅಂದ್ರೆ 15 ಕೆಜಿ ಕೊಡ್ಬೇಕು, ಅದು ಕೊಡ್ತಾ ಇದ್ರಾ? ಅದು ಕೊಡ್ತಾ ಇಲ್ಲ. ನಿನ್ನೆ ಒಂದು ಮಾತಾಡ್ತಾ ಇದ್ದೆ ಅಣ್ಣ ಹತ್ರ, ಇಲ್ಲಿ ಬಂದು ಮಂಜುನಾಥ್ ಗೌಡ ಹತ್ರ ಮಾತಾಡ್ತಾ ಇದ್ರು, ಅಕ್ಕಿ ತೋರ್ಸೋದು ನನಗೆ, ಅವ್ರ ನಾಯಿ ಕೂಡ ತಿನ್ನಲ್ಲ ಅಕ್ಕಿನ. ಆ ಥರ ಅದಕ್ಕೆ ಏನ್ ಮಾಡ್ತಾರೆ, ಮೊಟ್ಟೆ ಗಿಟ್ಟೆ ಬೇಯಿಸ್ಬಿಟ್ಟು ಮಿಕ್ಸ್ ಮಾಡ್ಬಿಟ್ಟು ಹಾಕೋದು. ಈ ತರತಕ್ಕಂಥ ಗ್ಯಾರಂಟಿ ಕೊಟ್ಟಿರ್ತಕ್ಕಂಥದ್ದು. ಅದ್ರ ಜೊತೆಗೆ 2000 3000 ಕೊಡ್ತೀವಿ ಅಂತ ಅದು ಬರ್ತಾ ಇಲ್ಲ. ತಮಗೆಲ್ಲ ಗೊತ್ತಿರಲಿ, ಈಗ ರಸಗೊಬ್ಬರದ್ದು ನಮ್ಗೆ ರೈತರಿಗೆ ಎಲ್ಲಾ ಕಡೆ ಇವತ್ತು ಎಷ್ಟು ತೊಂದರೆ ಆಗಿದೆ ಅಂತ. ರಸಗೊಬ್ಬರ ಬಂದು 1500 ರೂಪಾಯಿ ಯೂರಿಯಾ, ಕೇಂದ್ರದಿಂದ ಸಬ್ಸಿಡಿ ಕೊಟ್ಟು ನಮ್ಗೆಲ್ಲ ಬರೀ 280 ರೂಪಾಯಿ ಕೊಡ್ತಾ ಇದ್ದಾರೆ. 2 ಲಕ್ಷ ಕೋಟಿಗಿನ್ನ ಅಧಿಕ ಸಬ್ಸಿಡಿ ಕೊಡ್ತಿರ್ತಕ್ಕಂಥದ್ದು ನರೇಂದ್ರ ಮೋದಿ ಅವರು. ಅದೆಲ್ಲೂ ಪ್ರಚಾರ ಇಲ್ಲ. ಅದು ಫ್ರೀ ಅಲ್ವಾ? ಫ್ರೀ ಅಂತ ನರೇಂದ್ರ ಮೋದಿ ಇವತ್ತುವರೆಗೆ ಎಲ್ಲೂ ಹೇಳಿಲ್ಲ. ಯಾರಿಗಾದ್ರೂ ಫ್ರೀ ಅಂತ ಮಾತಾಡಿದಾರ ಅವರು? ಮಾಡಿರೋ ಕೆಲಸ ಹೇಳಿದ್ದಾರಾ? 2 ಲಕ್ಷ ಕೋಟಿ ಸಬ್ಸಿಡಿ ಕೊಟ್ಟಿರ್ತಕ್ಕಂಥದ್ದು ಯೂರಿಯಾ. ಯೂರಿಯಾ ಎಷ್ಟು ಬೇಕಾದ್ರೂ ಕೊಡ್ತಕ್ಕಂಥದ್ದು, ಇಲ್ಲಿರ್ತಕ್ಕಂಥವ್ರು ಮಾತಾಡಬೇಕು, ತರಬೇಕು, ರೈತರಿಗೆ ಸಕಾಲಕ್ಕೆ ಕೊಡಬೇಕು. ಆ ಕೆಲಸ ಮಾಡಿಲ್ಲ. ಇವತ್ತು ಯೂರಿಯಾದಿಂದ ಗೊಬ್ಬರದಿಂದ ಸಾಕಷ್ಟು ಪ್ರಾಬ್ಲಮ್ ಆಗಿ ರೈತರಿಗೆ ತೊಂದರೆ ಆಗಿರ್ತಕ್ಕಂಥದ್ದು ಇವತ್ತಿನ ಗಲಾಟೆ ನೋಡ್ತಾ ತಾವೆಲ್ಲ ನೋಡಿದಿರ. ಅದೇ ನಿಟ್ಟಿನಲ್ಲಿ ಡಾಕ್ಟರ್ ಸುಧಾಕರ್ ಅವರು ಕಾಂಗ್ರೆಸ್ ಇಂದ ಬಿಜೆಪಿಗೆ ಬಂದು ಮಂತ್ರಿ ಆದರು. 3 ವರ್ಷದಲ್ಲಿ ಕಾಂಗ್ರೆಸ್ ಅಲ್ಲಿ ಸುಮಾರು ಅಷ್ಟು 10-12 ವರ್ಷ ಅವರು MLA ಆಗಿದ್ದು ಅವ್ರಿಗೆ ಸ್ಥಾನಮಾನ ಸಿಕ್ಕಿರ್ಲಿಲ್ಲ. ಬಿಜೆಪಿಗೆ ಬಂದರು, ಮಂತ್ರಿ ಆದರು, ಒಳ್ಳೆ ಮಂತ್ರಿಗರು ಕೊಟ್ಟರು ಅವ್ರಿಗೆ, ಜಿಲ್ಲಾ ಉಸ್ತುವಾರಿ ಆದರು. ಅಲ್ಲಿರ್ತಕ್ಕಂಥ ಚಿಕ್ಕಬಳ್ಳಾಪುರಲ್ಲಿ ಹಾಸ್ಪಿಟಲ್ ತಂದರು. ಆ ಮೆಡಿಕಲ್ ಕಾಲೇಜಲ್ಲಿ ದೊಡ್ಡ ಮಟ್ಟಕ್ಕೆ ಇವತ್ತು ಕನಕಪುರ ಇದ್ದಿದ್ದನ್ನ ಎತ್ಕೊಂಡ್ಬಂದು ಬೆಂಗಳೂರು ಇಲ್ಲ ನಮಗೆ ಚಿಕ್ಕಬಳ್ಳಾಪುರ ತಗೊಂಡ್ಬಂದ್ರು. ಆ ಈಶಾ ಫೌಂಡೇಶನ್ ಬಂದಾದ್ಮೇಲೆ ಸಾಕಷ್ಟು ಭಕ್ತಾದಿಗಳು ಹೋಗ್ತಕ್ಕಂಥ ಕೆಲಸ ನಡೀತಾ ಇದೆ. ರೋಡಿನ ಕೆಲಸ ಮಾಡಿದ್ರು, HN valley ನೀರನ್ನ ಎಲ್ಲಾ ಕೆರೆಗಳಿಗೆ ತುಂಬಿಸಿದ್ರು. ಅವರು ಹೇಳ್ತಾರೆ ಅವತ್ತು 3ನೇ ಘಟಕ 3ನೇ ಹಂತದ ಶುದ್ಧೀಕರಣ ಮಾಡಬೇಕು ಅಂತ. ಅವರು ಅಷ್ಟೊತ್ತಿಗೆ ಸರ್ಕಾರ ಹೋಯ್ತು, ಕಾಂಗ್ರೆಸ್ ಸರ್ಕಾರ ಬಂತು, ಅದು 3ನೇ ಹಂತದ ಶುದ್ಧೀಕರಣ ಘಟಕ ಆಗಿಲ್ಲ. ಆದ್ರೂ ನೀರು ಕೂಡ ಕೆಲವರು ತುಂಬಿಸ್ತಾ ಇಲ್ಲ. ನಮ್ಮ ಶಿಡ್ಲಘಟ್ಟ ಅಮ್ಮನಕೆರೆ ತುಂಬಿಸಿದ್ರೆ ಶಿಡ್ಲಘಟ್ಟ ನಗರಕ್ಕೆ ಆ ಬೋರ್ವೆಲ್ಗಳಾದ್ರೂ ಸ್ವಲ್ಪ ನೀರು ಬರೋದು, ಆ ನೀರು ಕೂಡ ತುಂಬಿಸ್ತಾ ಇಲ್ಲ. ಈ ಸಾಕಷ್ಟು ಏನು ಇವತ್ತು ಅಭಿವೃದ್ಧಿ ಕಾರ್ಯಕ್ರಮಗಳೇನು ಡಾಕ್ಟರ್ ಸುಧಾಕರ್ ಅವರು ಮಾಡಿದ್ರು.
ಅದ್ರ ಜೊತೆಗೆ ಏನು ಬಿಜೆಪಿಲಿ ಇವತ್ತೊಂದು ಮುಂದಿನ ದಿನಗಳಲ್ಲಿ, ಇವತ್ತು ಆಲ್ರೆಡಿ ಕಾಂಗ್ರೆಸ್ ಮಲಗಿರೋದ್ರಿಂದ ಮುಂದಿನ ದಿನಗಳಲ್ಲಿ ಬಿಜೆಪಿ ಬರ್ತಕ್ಕಂಥದ್ದು ಕಡಾಖಂಡಿತವಾಗಿದೆ. ತಾವೆಲ್ಲ ನಮ್ಮ ಶಿಡ್ಲಘಟ್ಟ ಉಳಿಬೇಕು. ಶಿಡ್ಲಘಟ್ಟ ಜೊತೆಗೆ ನಮ್ಮ ಎಲ್ಲ ದೇಶದ ಜೊತೆಗೆ ನಾವು ಕೂಡ ಇಲ್ಲಿಂದ ಅಭಿವೃದ್ಧಿ ನೋಡ್ಬೇಕಂತ ಹೇಳಿದ್ರೆ, ದೇಶದಲ್ಲಂತೂ ಇವತ್ತು ಮೋದಿಜಿ ಇದ್ದಾರೆ, ಕರ್ನಾಟಕದಲ್ಲಿ ಇವತ್ತು ಗ್ಯಾರಂಟಿ ಬಿಜೆಪಿ ಬರುತ್ತೆ ನೆಕ್ಸ್ಟ್ ಎಲೆಕ್ಷನ್ ಅಲ್ಲಿ. ನಾವು ಕೂಡ ಕೈ ಜೋಡಿಸ್ಕೊಂಡು, ನೀವೆಲ್ಲ ಕೈ ಜೋಡಿಸಿ ಇಲ್ಲಿ ಬಿಜೆಪಿ ಬಾವುಟ ಹಿಡಿದ್ರೆ ಶಿಡ್ಲಘಟ್ಟ ಅಭಿವೃದ್ಧಿ ಕಾರ್ಯಕ್ರಮಗಳು ಯಾವ ತರ ಅಂತ ಹೇಳಿದ್ರೆ, ನಮ್ಮ ಏರ್ಪೋರ್ಟ್ಗೆ ಬೆಂಗಳೂರಿಗೆ 30 ನಿಮಿಷ ಇದ್ದೀವಿ. ಆದ್ರೆ ಬೆಂಗಳೂರಲ್ಲಿ ಹೋಗಿ ಸಾಕಷ್ಟು ಮನೆಗಳ ಬಾಡಿಗೆ ಕಟ್ಕೊಂಡು ಕೆಲಸ ಮಾಡ್ಕೊಂಡು ಕೂಲಿ ಕಾರ್ಮಿಕರು ಮಾಡ್ತಾ ಇದ್ದಾರೆ. ನಾವು ಶಿಡ್ಲಘಟ್ಟದಲ್ಲೇ ಇದ್ಕೊಂಡು ನಾವು ಅಲ್ಲಿ ಹೋಗಿ ಕೆಲಸ ಮಾಡ್ಕೊಂಡು ವಾಪಸ್ ಬರ್ಬೋದು. ಸಾಕಷ್ಟು ಕೈಗಾರಿಕೆಗಳು ಬರ್ತಾ ಇರ್ತಕ್ಕಂಥ ಅಂತರ್ಧ ಇದೆ. ಈ ಒಂದು ಅಭಿವೃದ್ಧಿಗಳ ಕಾರ್ಯಕ್ರಮಗಳಿಗೆ ಆಗ್ಬೇಕು. ಮುಂದಿನ ದಿನಗಳಲ್ಲಿ ನಮ್ಮ ಶಿಡ್ಲಘಟ್ಟದ ಜನ ನೆಮ್ಮದಿಯಾಗಿರ್ಬೇಕಂತ ಹೇಳಿದ್ರೆ ಬಿಜೆಪಿ ಪಕ್ಷನ ಗೆಲ್ಲಿಸ್ಬೇಕು, ಬಿಜೆಪಿಯ ಬಾವುಟ ಏರ್ಸ್ಬೇಕಂತ ಹೇಳಿ ತಾವೆಲ್ಲ ಏನು ಇವತ್ತು.